ಮಾದರಿ ಗ್ರಾಮ ಸೌಧ ನಿರ್ಮಾಣ ಸಾಮಾಜಿಕ ಸೇವೆಗಾಗಿ ಸದಾ ನಿಮ್ಮೊಂದಿಗೆ ದಾವಲಸಾಬ ಕುಂಬಾರ್. Independent Sangram Newsಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜೋಡಹಳ್ಳಿ ಎಂಬ ಹೆಸರುವಾಸಿಯಾಗಿರುವ ದೇವಲಿಂಗಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಾವಲಸಾಬ ಕುಂಬಾರ್ ಅವರು ಸಾಮಾಜಿಕ ಸೇವೆಗಾಗಿ ಸದಾ ನಿಮ್ಮೊಂದಿಗೆ ದೇವಲಿಕೊಪ್ಪ ಗ್ರಾಮ ಪಂಚಾಯಿತಿ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಮೃತ್ ಯೋಜನೆಯಡಿಯಲ್ಲಿ ಹಾಗೂ ವಿವಿಧ ಯೋಜನೆಗಳಲ್ಲಿ ಹಣ ಉಳಿತಾಯ ಮಾಡಿ ಇಡೀ ಜಿಲ್ಲೆಗೆ ಮಾದರಿ ಗ್ರಾಮ ಸೌಧ ನಿರ್ಮಾಣಕ್ಕೆ ಸರ್ವ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ರೈತರಿಗೆ ಅನುಕೂಲವಾಗುವಂತಹ ನೀರು ಕಾಲುವೆಗಳನ್ನು ನಿರ್ಮಿಸಲಾಗಿದೆ. ಅಲ್ಲದೆ ರೈತರ ಹೊಲಗಳಲ್ಲಿ ಹೋಗುವ ರಸ್ತೆ ಸುಧಾರಣೆ ಮಾಡುವ ಗುರಿಯನ್ನ ಸಾಧಿಸಲು ಕ್ರಿಯಾ ಯೋಜನೆಯನ್ನು ಹಾಕಿಕೊಂಡಿದೆ ಮತ್ತು ಬಡ ಜನರಿಗೆ ವಸತಿ ಸೌಲಭ್ಯಕ್ಕಾಗಿ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇನೆ. ಶಾಲೆ ಮತ್ತು ಅಂಗನವಾಡಿ ಶಿಶುಪಾಲನಾ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮದ ಪ್ರತಿಯೊಂದು ಓಣಿಗಳಲ್ಲಿ ಸ್ವಚ್ಛತೆ ಮತ್ತು ಡೆಂಗು ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿದೆ ಎಂದು ಹೇಳಿದರು. ಅಧ್ಯಕ್ಷರು ಹತ್ತಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಎಲ್ಲ ಸಮಾಜದವರ ಸಹಕಾರ ಬೆಂಬಲದೊಂದಿಗೆ ಸಾಕಷ್ಟು ಅಭಿವೃದ್ಧಿಗೊಳಿಸಲು ಕ್ರಿಯಾ ಯೋಜನೆ ತಯಾರಿಸಿದ್ದಾರೆ. ಉಪಾಧ್ಯಕ್ಷ ಅನ್ಸೂಯ ಪಾಟೀಲ್ ರವರು ಮಾತನಾಡಿ, ನಮ್ಮ ಗ್ರಾಮಗಳಲ್ಲಿ ಬಡ ಜನರಿಗೆ ವಸತಿ ಸೌಲಭ್ಯ ಒದಗಿಸಲು ಹಗಲು ಇರುಳು ಶ್ರಮ ವಹಿಸಿರುತ್ತೇನೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಾತನಾಡಿ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸದಸ್ಯರು ಸಹಾಯ ಸಹಕಾರದೊಂದಿಗೆ ಗ್ರಾಮ ಸೌಧ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪ್ರತ್ಯಕ್ಷ ಕೊಠಡಿಗಳನ್ನು, ಆಡಳಿತ ಕಚೇರಿ, ಸಿಬ್ಬಂದಿ ವರ್ಗ ಮತ್ತು ಸಭೆ ಭವನ ಹೀಗೆ ಅಚ್ಚುಕಟ್ಟಾಗಿ ವಿವಿಧ ಕೊಠಡಿಗಳನ್ನು ಇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ವ ಸದಸ್ಯರು ಇನ್ನಿತರರು ಭಾಗವಹಿಸಿದ್ದರು.
ಆ್ಯಕ್ಚುಲಿ ನಮ್ಗೆ ಹಿಂದಿನ ಸರ್ಕಾರ ಇದ್ದಾಗ ಅಮೃತ್ ಗ್ರಾಮ ಪಂಚಾಯಿತಿ ಆಯ್ಕೆ ಮಾಡಿಕೊಂಡಿದ್ದರು. ಅದರಲ್ಲಿ ನಮ್ಗೆ ಕೆಲವೊಂದು ಟಾರ್ಗೆಟ್ಗಳನ್ನು ಕೊಟ್ಟಿದ್ದರು. ಊರಾಗ ಏನೇನು ಅಭಿವೃದ್ಧಿಗಳಿರ್ಬೇಕು, ಸ್ಮಶಾನ ಹಿಂಗೆ ಇರಬೇಕು, ನಮ್ಮಲ್ಲಿರ್ತಕ್ಕಂಥ ಶಾಲಿಗಳು ಹಿಂಗೆ ಇರಬೇಕು, ಊರಿನ ಲೈಟಿನ ವ್ಯವಸ್ಥೆ ಹಿಂಗಿರಬೇಕು, ಗಟ್ರ ವ್ಯವಸ್ಥೆ ಹಿಂಗಿರಬೇಕು, ನೀರಿನ ವ್ಯವಸ್ಥೆ ಹಿಂಗಿರ್ಬೇಕು ಅಂತ ಸರ್ಕಾರದ ಒಂದು ಗೈಡ್ಲೈನ್ಸ್ ಇತ್ತು ರೀ. ಆ ಗೈಡ್ಲೈನ್ಸ್ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ಹಿಂಗೆ ಇರಬೇಕು ಅನ್ನುವಂಥದ್ದು ಒಂದು ಇದನ್ನು ಕೊಟ್ಟಿದ್ರು. ಅವ್ರು ಕೊಟ್ಟಂಥ ಅವಧಿ ಒಳಗೆ ಅವ್ರು ಕೊಟ್ಟಂಥ ಅನುದಾನವನ್ನು ಬಳಕೆ ಮಾಡಿಕೊಂಡು ನಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ ನಂತರ ನಮ್ಗೆ ಅದು ಅಮೃತ್ ಗ್ರಾಮ ಪಂಚಾಯತಿ ಪುರಸ್ಕಾರ ಸಿಕ್ತು 25 ಲಕ್ಷ ರೂಪಾಯಿ ರೀ. ಅದರೊಳಗೆ ಸರ್ಕಾರ ಗೈಡ್ಲೈನ್ಸ್ ಇತ್ತು, ಗ್ರಾಮ ಪಂಚಾಯತಿ ಅಭಿವೃದ್ಧಿನ ಮಾಡ್ಬೇಕು, ಕಚೇರಿ ಅಭಿವೃದ್ಧಿನೇ ಮಾಡ್ಬೇಕು ಅನ್ನೋದಕ್ಕೆ 5 ಲಕ್ಷ ರೂಪಾಯಿ ನಮಗೆ ಅದ್ರಾಗ ನಿಗದಿಪಡಿಸಿದ್ರು. ಆ 5 ಲಕ್ಷ ರೂಪಾಯಿ ನೋಡ್ಕೊಂಡು ನಮ್ಗೆ ಕಡಿಮೆ ಅನಿಸ್ತಿತ್ತು. ನಾವೆಲ್ಲ ನಮ್ಮ ಸದಸ್ಯರು ಎಲ್ಲರೂ ಕೂಡಿ ಚರ್ಚೆ ಮಾಡಿಕೊಂಡು ಇತರೆ ಮೂಲಗಳಿಂದನೂ ಸ್ವಲ್ಪ ಅನುದಾನವನ್ನು ಸಂಗ್ರಹಣೆ ಮಾಡಿಕೊಂಡು ಈ ರೀತಿ ಒಂದು ಡೆವಲಪ್ಮೆಂಟನ್ನು ಮಾಡೀವಿ. ಈ ಒಂದು ವ್ಯವಸ್ಥಿತೆ ಇದ್ದಾಗ ನೋಡಿದ್ರೆ ಜನ ಅಧಿಕಾರಿಗಳು ಅಲೆದಾಡ್ತಿದ್ರು. ಅಧಿಕಾರಿಗಳು ಎಲ್ಲ ಒಂದೊಂದು ಕೊಠಡಿ ಒಳಗೆ ಕುಂತಿದ್ರು. ಬಂದಂಥ ಜನರೆಲ್ಲ ಆ ಕೋಣೆಯಿಂದ ಆ ಕೋಣೆಗೆ, ಆ ಕೋಣೆಯಿಂದ ಅಡ್ಡಾಡೋದನ್ನು ನೋಡಿದ್ವಿ. ನೋಡ್ಕೊಂಡು ನಾವು ಮತ್ತು ನಮ್ಮ ಸದಸ್ಯರೆಲ್ಲ ಕೂತ್ಕೊಂಡು ಜನರಿಗೆ ಈ ರೀತಿ ಅಲೆದಾಟ ಆಗ್ಲಂಗೆ ಒಂದು ವ್ಯವಸ್ಥೆ ಮಾಡೋಣ ಅಂತ ಚರ್ಚೆ ಮಾಡಿದಾಗ ನಾವು ಈ ರೀತಿ ಕೌಂಟರ್ಗಳನ್ನು ಮಾಡಿದ್ರೆ ಒಂದೇ ಕಡೆಗೆ ಎಲ್ಲ ಅಧಿಕಾರಿಗಳು ಸಿಕ್ಕಿಬಿಡ್ತಾರೆ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಆ ರೀತಿ ಪ್ರಯತ್ನ ಮಾಡಿ ಈ ಕೆಲಸವನ್ನು ಮಾಡೀವಿ. ಒಟ್ಟಿನಲ್ಲಿ ಹಿಂದಿನ ಅವಧಿ ಒಳಗೂ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡೀನಿ. ಎರಡನೇ ಅವಧಿ ಇವಾಗ ನಂದು. ಮತ್ತು ಹಿಂದಿನ ಅವಧಿ ಒಳಗೂ ನನಗೆ ಉಪಾಧ್ಯಕ್ಷ ಸ್ಥಾನವೂ ಅವಕಾಶ ಕೂಡಿ ಬಂತು. ಒಟ್ಟಿನಲ್ಲಿ ಹಿಂದೆ 5 ವರ್ಷ ಸದಸ್ಯನಾಗಿ, 2.5 ವರ್ಷ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ ಅನುಭವದೊಂದಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ನೋಡಿದ್ರೆ, ಹಂತ ಹಂತವಾಗಿ ನಮಗೆ ಸಿಕ್ಕಿದ್ದು ನೋಡಿದ್ರೆ ಒಂದು ಅನುಭವ ಇತ್ತು. ಆ ಅನುಭವವನ್ನು ಬಳಕೆ ಮಾಡಿಕೊಂಡು ಈಗಾಗಲೇ ನಾವು 11 ತಿಂಗಳಲ್ಲಿ ಭಾಳ ಒಂದು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ರೈತರ ಜಮೀನಲ್ಲಿರ್ತಕ್ಕಂಥ ನೀರು ಕಾಲುವೆಗಳನ್ನು ರೈತರಿಗೆ ತೊಂದರೆ ಮಾಡ್ಲಂಗೆ ನೀರುಗಾವಲೆಗಳನ್ನು ಮಾಡಿಕೊಂಡು ಆ ಕೆರೆಗೆ ಬಂದು ನೀರು ಸೇರಬೇಕು, ಆ ರೀತಿ ವ್ಯವಸ್ಥೆಯನ್ನು ತೊಗೊಂಡಿದ್ದೀವಿ. ರೈತರ ಜಮೀನಲ್ಲಿ ಸಾಕಷ್ಟು ಬದುವಿನ ತೊಂದರೆ ಇರೋದಕ್ಕೆ ಅವ್ರ ಬದು ನಿರ್ಮಾಣಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಗ್ರಾಮದಲ್ಲಿ ವಿದ್ಯುತ್ ಲೈಟಿಂಗ್ ಏನು ಬೀದಿ ದೀಪದ ವ್ಯವಸ್ಥೆ ಏನೈತಲ್ಲ, ಬೇರೆ ಊರಾಗೂ ನೀವು ಟ್ಯಾಲಿ ಮಾಡಿ ನೋಡಿದ್ರೆ ಭಾಳ ವ್ಯತ್ಯಾಸ ಐತ್ರಿ. ನಮ್ಮಲ್ಲಿ ಈಗ ಬಂದಿರತಕ್ಕಂಥ ನೂತನ LED ಲೈಟ್ಗಳನ್ನು ಬಳಕೆ ಮಾಡಿಕೊಂಡು ಭಾಳ ಸಮರ್ಪಕವಾಗಿ ಆ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತಿನ್ನು ಶಾಲೆಗಳನ್ನಂತ ನಮ್ಮಲ್ಲಿ ಶಾಲೆಗಳನ್ನು ನೀವು ವಿಸಿಟ್ ಮಾಡಿ ನೋಡಿದರೆ ಗೊತ್ತಾಗ್ಬಿಡುತ್ತೆ ಏನು ವ್ಯತ್ಯಾಸ ಐತಿ ಅನ್ನುವಂಥ. ಮಕ್ಕಳಿಗೆ ಆಟದ ಮೈದಾನ ಇರ್ಬೋದು, ಕೊಠಡಿಗಳ ಸುಧಾರಣೆ ಇರ್ಬೋದು, ಅಲ್ಲಿ ಬೇಕಾದಂಥ ಲೈಬ್ರರಿ ಇರಬೇಕು, ಮತ್ತು ಸೈನ್ಸ್ ಲ್ಯಾಬು, ಆ ಇತರೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇನ್ನೆರಡು ಬಾಕಿ ಕೆಲಸಗಳಂದ್ರೆ ನಮ್ಮಲ್ಲಿ ಜಗದ ಅಸ್ತವ್ಯಸ್ತ ಆಗೈತಿ. ನಮಗೆ ಗ್ರಂಥಾಲಯದ ಸಂಬಂಧ ಡಿಜಿಟಲ್ ಗ್ರಂಥಾಲಯ ಮಾಡೋದು, ಅದು ಮುಂದಿನ ಹಂತದೊಳಗೆ ಅದು ಪ್ರಯತ್ನ ಮಾಡಾಕತ್ತೀವಿ. ಒಟ್ಟಿನಲ್ಲಿ ಭಾಳ ಕೆಲಸಗಳನ್ನು ಹಾಕ್ಕೊಂಡೀವಿ. ಮತ್ತು ಎಲ್ಲ ನಮ್ಮ ಇನ್ನಿತರೆ ಸದಸ್ಯರು ಇದಾರಲ್ಲ ರೀ, ಇನ್ನು 9 ಜನ ಸದಸ್ಯರು ಇದಾರಲ್ಲ, ಸದಸ್ಯರು ಕೂಡ ಅಷ್ಟು ನಮ್ಗೆ ಒಳ್ಳೆಯ ಸಹಕಾರ ಕೊಡುವಂಥವ್ರು ಅದಾರ ರೀ. ಎಲ್ಲ ಪ್ರಜ್ಞಾವಂತರು ಅದಾರ, ತಿಳುವಳಿಕೆ ಇದ್ದವ್ರು ಅದಾರ. ಅವರು ಕೂಡ ನಮಗೆ ಏನು ಒಂದು ಮಾಡಬೇಕಲ್ಲ ವಿಚಾರ ಮಾಡಿ ತಮ್ಮ ಅಭಿಪ್ರಾಯವನ್ನು ನಿಲ್ಲಿಸಿ ಮತ್ತು ನಮ್ಮ ಜೊತೆಗೆ ನಿಲ್ತಾರೆ ರೀ ಅವರು. ಹಾಗಾಗಿ ಎಲ್ಲ ಜನರಿಗೆ ಏನು ನಮಗೆ ಅಹವಾಲು ಕೊಡ್ತಾರೋ ಆ ಜನರ ಕೆಲಸಗಳಿಗೆ ತ್ವರಿತವಾಗಿ ಸ್ಪಂದಿಸುತ್ತಾ ಜನರ ಕೆಲಸಗಳನ್ನು ಮಾಡಾಕತ್ತೀವಿ. ಇನ್ನೂ ಏನು ಭಾಳ ಅಭಿವೃದ್ಧಿ ಮಾಡುವ ಹಂತದೊಳಗದೇವಿ. ಮಾಡಿ ಬಳಕ ನಿಮ್ಮ ಎಲ್ಲರ ಗಮನಕ್ಕೆ ತಂದು ಒಂದು ಮಾದರಿ ಗ್ರಾಮವನ್ನು ಮಾಡಿ ನಿಮ್ಮ ಮುಖಾಂತರನ ಇತರರಿಗೂ ತಿಳಿಸ್ಬೇಕು ಅನ್ನುವಂಥ ಒಂದು ಗುರಿನ ಇಟ್ಕೊಂಡೀವಿ. ಸ್ವಲ್ಪ ಇನ್ನೂ ಕಾಲಾವಕಾಶ ನಮಗೆ ಬೇಕು ಅಂತ ಅನ್ಕೊತೇನೆ ಸರ್.
ಸರ್,
ಈ ಡೆಂಗೂ ಜ್ವರ ಮುಖ್ಯವಾಗಿ ನಮ್ಮಲ್ಲಿ ಸ್ವಲ್ಪ ಪ್ರಮಾಣದ ಕಾಣಿಸಿಕೊಂಡಾಗ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ನಮ್ಮ ಗಮನಕ್ಕೆ ತೊಗೊಂಬಂದಾಗ ಅವರು ಏನೇನು ಸ್ಟೆಪ್ಗಳನ್ನು ಮಾಡ್ತಾರೋ ಅದಕ್ಕೆಲ್ಲದಕ್ಕೂ ನಾವು ಪೂರ ಸಹಕಾರವಾಗಿ ನಿಂತೇವೆ. ಒಟ್ಟಿನಲ್ಲಿ ಅದು ನಮ್ಮಲ್ಲಿ ಜಾಸ್ತಿ ಆಗಬಾರ್ದು ಆ ನಿಟ್ಟಿನಲ್ಲಿ. ಅದ್ರ ಜೊತೆಗೆ ಈಗಾಗಲೇ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಗಟ್ರಗಳನ್ನು ಸ್ವಚ್ಛ ಮಾಡಿದ್ದೀವಿ. ಆ ಬಳಿಕ ಎಲ್ಲ ಮಹಿಳಾ ಸಂಘದ ಮುಖಾಂತರ ಎಲ್ಲ ಸದಸ್ಯರನ್ನ ಕರೆಸಿ ಯಾವ ರೀತಿ ನಾವು ಅದನ್ನು ನಿಯಂತ್ರಣಕ್ಕೆ ತರ್ಬೋದು, ತಡೆಗಟ್ಬೋದು ಅನ್ನುವಂಥದ್ದನ್ನು ಆ ಎಲ್ಲ ಸಂಘಗಳ ಮುಖಾಂತರನೂ ಜನರ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ಆರೋಗ್ಯ ಕಾರ್ಯಕರ್ತರಂತೂ ದಿನ ನಿತ್ಯ ಬಿಡದ ಕೆಲಸ ಮಾಡಾಕತ್ತಾರೆ ರೀ. ಜನನೂ ಅದಕ್ಕೆ ಸ್ಪಂದಿಸಾಕತ್ತಾರ. ಆ ಬಳಿಕ ಈಗ ನಾವೇನು ಬ್ಲೀಚಿಂಗ್ ಪೌಡ್ರ್ ಹೊಡಿಬೇಕು, ಇದನ್ನು ಮಾಡಬೇಕು, ಅದನ್ನೆಲ್ಲನೂ ನಮ್ಮ ಊರಲ್ಲಿ ಈಗಾಗಲೇ ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಸಾಯಂಕಾಲ ಟೈಮ್ ಅವರು ಹೊಗೆ ಸೊಳ್ಳೆ ನಿರೋಧಕ ಹೊಗೆಯನ್ನು ಇದನ್ನು ಮಾಡ್ತಾರೆ, ಅದನ್ನು ಕೂಡ ಪ್ರಯೋಗ ಮಾಡತ್ತೀವಿ ರೀ. 8 ದಿನಕ್ಕೊಮ್ಮೆ ಊರಾಗೆಲ್ಲ ಮಾಡಾಕತ್ತೀವಿ. ಹಾಗಾಗಿ ಕಂಟ್ರೋಲ್ ಐತ್ರಿ ನಮ್ಮಲ್ಲೇ, ಈಗ ಮಟ್ಟಿಗೆ ಮಾತ್ರ ಕಂಟ್ರೋಲ್ ಐತ್ರಿ ಈಗ ಸದ್ಯ. ಸೊ ಜಸ್ಟ್ ಈಗ 3 ಕಾಣಿಸ್ಕೊಂಡವ್ರಿ ನಮ್ಮಲ್ಲಿ, ಅದ್ರಾಗೂ ಗುಣ ಪಡ್ಗ್ಯಾರ ರೀ ಅವ್ರು, ಇಬ್ಬರು ಆಲ್ರೆಡಿ ಗುಣ ಆಗ್ಯಾರ ರೀ. ಅದ್ರ ಅಲ್ಲೇ ದೇವಲಿಂಗಿಕೊಪ್ಪ, ದಾಸನೂರು ಮತ್ತು ಜಮ್ಮಿಯಾಳ ಅಂತ 3 ಗ್ರಾಮ ಅಳವಡಿಸ್ತಾವ್ರಿ. ಇದು ಇಲ್ಲಿ ಜೋಡಳ್ಳಿ ಅಂತ ಕರಿತಾರೆ ರೀ ಇದಕ್ಕೆ. ಅಂದ್ರೆ ದಾಸನೂರು ಮತ್ತು ದೇವಲಿಂಗಕೊಪ್ಪ ಜೋಡಾಗಿರೋದ್ರಿಂದ ಜೋಡಳ್ಳಿ ಅಂತ ಕರಿತೀವಿ. ಇವೆರಡವರು ಬಾಜು ಇನ್ನೊಂದು ಹಳ್ಳಿ ರೀ ನಮ್ಮದೇ, ನನ್ನ ಗ್ರಾಮ ರೀ, ಜಮ್ಯಾಳದವ್ರಿ ನಾವು. ಜಮ್ಯಾಳ ಗ್ರಾಮನೂ ಇದಕ್ಕೆ ಸೇರ್ತೈತೆ ರೀ. 3 ಹಳ್ಳಿ ಕೊಡ್ತಾವ್ರಿ ಇದಕ್ಕೆ. ಅದ್ರ ವಾರ್ಡ್ ಒಟ್ಟು 4 ವಾರ್ಡ್ಗಳದಾವೆ ರೀ. ಹಳ್ಳಿ 3, ಒಟ್ಟು 4 ವಾರ್ಡ್ಗಳದಾವೆ ರೀ. ಟೋಟಲ್ 3 ಹಳ್ಳಿ ಒಳಗೆ ನಾವು 95% ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ ರೀ. ಜನರಿಗೆ ಮನವರಿಕೆ ಮಾಡಿ ಈಗೇನು ಹೇಳಿದ್ವಲ್ಲ, ಸಂಘದವ್ರದ್ದು ಉಪಯೋಗ ತೊಗೊಂಡ್ರಿ. ಒಕ್ಕೂಟ ಐತ್ರಿ ನಮ್ಮಲ್ಲಿ, ಸಂಜೀವಿನಿ ಒಕ್ಕೂಟ ಅಂತ ಕೆಲೆ ಸಂಘದವ್ರು ಮಾಡ್ಕೊಂಡಿವಿ. ಆ ಸಂಘದವ್ರ ಜೊತೆಗೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಅವ್ರ ಮುಖಾಂತರ ಪ್ರಯೋಗ ಮಾಡ್ತೇವೆ ರೀ. ಒಳ್ಳೆ ಸಹಕಾರ ಕೊಡ್ತಾರೆ ನಮಗವರು. ಹಾಗಾಗಿ ನಾವು ಅವರೆಲ್ಲ ಸಹಕಾರ ತೊಗೊಂಡು ಜನರಿಗೆ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ಟು, ಯಾರೂ ಕನಿಷ್ಠ ಕಟ್ಕೊಳಕ್ಕೆ ನೀಗಂಗಿಲ್ಲ ಅಂದರೂ ಕೂಡ ಅವ್ರಿಗೆ ನಾವೇ ಪಂಚಾಯತಿಯಿಂದನೇ ಅದನ್ನು ಕಟ್ಟಿಸಿಕೊಟ್ಟೇವೆ ರೀ. ರೆಡಿಮೇಡ್ ಶೌಚಾಲಯಗಳನ್ನು ನಿರ್ಮಾಣ ಮಾಡಿ ಕೊಟ್ಟೇವೆ ರೀ. ಹಾಗಾಗಿ 95% ಈಗಾಗಲೇ ನಾವು ಶೌಚಾಲಯಗಳನ್ನು ಕಂಪ್ಲೀಟ್ ಮಾಡೇವಿ ರೀ ನಮ್ಮಲ್ಲೇ. ಸುಮಾರು ಹಿಂದಿನ ಅವಧಿ ಒಳಗೆ ಸುಮಾರು ಆಶ್ರಯ ಮನೆಗಳನ್ನು ಮಾಡಿದ್ದೀವಿ. ಬಟ್ ಈ ಅವಧಿ ಒಳಗೆ ಬಸವ ವಸತಿ ಇತರೆ ಏನು ಯೋಜನೆಗಳದಾವೆ ಯಾವೂ ಪ್ಲಾಟ್ಗಳು ಬಂದಿಲ್ಲ ರೀ. ಅದ ಒಂದು ಜನರಿಗೆ ಭಾಳ ತೊಂದರೆ ಆಗೈತಿ. ಅದು ಪ್ರಧಾನಮಂತ್ರಿ ಆವಾಸ್ ಸ್ಕೀಮ್ನೊಳಗೆ ಒಂದು ಬರ್ತಾವೆ ರೀ. ಬಟ್ ಅದ್ರಾಗ ಸಾಕಷ್ಟು ನ್ಯೂನ್ಯತೆಗಳದಾವೆ ರೀ. ಆಲ್ರೆಡಿ ನಾವು 2017ರಾಗ ಏನು ಒಂದು ಲಿಸ್ಟ್ ಮಾಡಿ ಕೊಟ್ಟೇವಿ, ಆ ಲಿಸ್ಟಿನ ಪ್ರಕಾರ ಕೊಡ್ತಾರೆ ರೀ ಅವ್ರು. ಬಟ್ ಆ ಲಿಸ್ಟ್ನೊಳಗೆ ಕೊಡಲಿ, ಆದ್ರೆ ಆ ಲಿಸ್ಟ್ನೊಳಗೆ ಈಗ 100 ಜನರನ್ನು ಕೊಟ್ಟೇವಿ ಅಂತ 100 ಜನರೊಳಗೆ ಇವ್ರು 20 ಪ್ಲಾಟ್ ಕೊಟ್ಟಾಗ ಅದ್ರಾಗ ಯೋಗ್ಯ ಯಾರಿಗೆ ಅವಶ್ಯಕತೆ ಐತಿ ಅವ್ರಿಗೆ ಆದ್ಯತೆ ಮೇಲೆ ಕೊಡ್ಬೇಕು ರೀ. ಅಲ್ಲಿ ಆ ಆಕ್ಷನ್ ಒಳಗೆ ಹಂಗೆ ಕೊಡೋಕೆ ಆಕ್ಷನ್ ಇಟ್ಟಿಲ್ಲ ಅವರು. ಹಾಗಾಗಿ ನಮಗೆ ಯಾರು ಲಿಸ್ಟ್ನ್ಯಾಗ ಬರ್ತಾರೆ ಅವರಿಗೆ ಕೊಡುವಂಥ ಪ್ರಸಂಗ ಆಗೈತಿ. ಅದನ್ನು ಬಿಟ್ಟರೆ ಶೌಚಾಲಯಗಳು ಸರ್ಕಾರದಿಂದ ಬರಾಕತ್ತಿಲ್ಲ. ಅದೊಂದು ಸರ್ಕಾರ ಮಟ್ಟಕ್ಕೆ ನಿಮ್ಮ ಮುಖಾಂತರ ಹೋಗ್ಬೇಕು ರೀ. ಅದು ಅದ್ರ ಅವಶ್ಯಕತೆ ಐತಿ ಜನರಿಗೆ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕೊಡಬೇಕು ಅದನ್ನಂತ ನಮ್ಮ ಒಂದು ತಮ್ಮ ಮುಖಾಂತರ ಬೇಡಿಕೆಯನ್ನು ಸಲ್ಲಿಸ್ತೇನೆ ಸರ್. ನಮ್ಮದು ಗ್ರಾಮ ಪಂಚಾಯಿತಿ ಅಂದ್ರೆ ಸಣ್ಣ ಸರ್ಕಾರ. ಮುಖ್ಯ ಇಲ್ಲಿರೋದೇನು ರೀ ಅಂತಂದ್ರೆ ಜನರಿಗೆ ಮುಖ್ಯವಾಗಿ ಕುಡಿಯೋಕೆ ನೀರು ಮತ್ತು ಬೀದಿ ದೀಪ, ನಂತರ ಗಟ್ರ ಸ್ವಚ್ಛತೆ, ಇವನ್ನು ಮುಖ್ಯ ನಮ್ಮ ಆದ್ಯತೆಗಳು. ಇವು ಸಣ್ಣ ಪುಟ್ಟ ನಮ್ಮ ಆದ್ಯತೆಗಳು ಏನದಾವೋ ಅವನ್ನು ನಮ್ಮ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನು ಬಳಸಿಕೊಂಡು, 15 ದಿನ ಹಣಕಾಸು ಬಳಸಿಕೊಂಡು, ನಮ್ಮ ನಿಧಿ ಒಂದನ್ನು ಬಳಸಿಕೊಂಡು ಅವನ್ನೆಲ್ಲ ಅಚ್ಚುಕಟ್ಟಾಗಿ ಇಲ್ಲಿವರೆಗೂ ಪ್ರಯತ್ನ ಮಾಡಿದ್ದೀವಿ. ಇನ್ನು ಮುಂದಿನ ದಿನಮಾನದೊಳಗಂತಂದ್ರೆ ಈಗಾಗಲೇ ಸರ್ಕಾರ ಏನು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯಲ್ಲಿ ರೈತರ ಜಮೀನುಗಳಿಗೆ ದಾರಿಗೇನು ಆದ್ಯತೆ ಮಾಡಿಕೊಟ್ಟೈತಿ, ಅದರದ್ದು ಹೆಚ್ಚಿನ ಆದ್ಯತೆ ಇವಾಗ ತೊಗೊಂಡಿದ್ದೇವೆ ರೀ. ಅಂದ್ರೆ ನಮ್ಮ ರೈತರಿಗಿರ್ತಕ್ಕಂಥ, ನಮ್ಮ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರೈತರ ಜಮೀನುಗಳಿಗೆ ಪ್ರತಿಯೊಂದು ಜಮೀನಿಗೂ ಹೋಗಕ್ಕೆ ದಾರಿ ಇರಬೇಕು, ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಆ ಬಳಿಕ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ಮನೆಯವರಿಗೆ ಈ ಸ್ವತ್ತು ಏನು ಸರ್ಕಾರ ಈ ಸ್ವತ್ತು ಜಾರಿಗೆ ತಂದೈತಿ, ಕಂಪ್ಲೀಟ್ ಅದನ್ನು 90% ನಾವು ಈ ಸ್ವತ್ತುಗಳನ್ನು ಮಾಡಬೇಕು ನಮ್ಮ ಅವಧಿ ಒಳಗೆ ಅನ್ನುವಂಥ ಗುರಿಯನ್ನು ಹಾಕ್ಕೊಂಡಿದ್ದೀವಿ. ಆ ಬಳಿಕ ಏನು ಊರು ಗ್ರಾಮಸ್ಥರು ಹಿರಿಯರದಾರ, ಆ ಬಳಿಕ ಅನುಭವಿಸಿದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರದಾರ, ಅವರೆಲ್ಲರನ್ನೂ ಗಮನಕ್ಕೆ ಇಟ್ಟುಕೊಂಡು ಊರಾಗ ಏನು ಅವಶ್ಯಕತೆಗಳದಾವು ಇನ್ನೂ ನಮಗೆ ಮೂಲಭೂತ ಸೌಕರ್ಯಗಳ ಒಳಗೆ ಅವು ಪಟ್ಟಿ ಮಾಡಿ ಇಟ್ಕೊಂಡೀವಿ ರೀ. ಅವ್ರನ್ನೆಲ್ಲ ಸಹಕಾರ ತೊಗೊಂಡು ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಸಾಹೇಬರು ನಮ್ಮದೇ ತಾಲೂಕಿನವರು ಇರೋದ್ರಿಂದ ಅವ್ರ ಗಮನಕ್ಕೂ ಆ ಲಿಸ್ಟನ್ನು ಕೊಟ್ಟು ಒಂದೊಂದು ಆದ್ಯತೆ ಮೇಲೆ ಕೆಲಸ ಮಾಡುವ ಗುರಿಯನ್ನು ಹಮ್ಮಿಕೊಂಡಿದ್ದೇವೆ ಸರ್. ನಾವೀಗ ಮೊಟ್ಟ ಮೊದಲಿಗೆ ನಮ್ಮ ತಾಲೂಕಿನಾಗ ಫಸ್ಟ್ ಕಟಸ ವಿಲೇವಾರಿ ಘಟಕ ತಯಾರಾಗಿದ್ದು ನಮ್ಮಲ್ಲೇನ ರೀ. ನಮ್ಮಲ್ಲಿ ಗಾಡಿನೂ ಐತೆ. ಅದಕ್ಕೆ ಈಗೇನು ಸಂಜೀವನಿ ಒಕ್ಕೂಟ ಸಂಘದವ್ರು ಅಂತ ಹೇಳಿದ್ವಲ್ಲ ರೀ, ಅವರಿಗೆ ಅದನ್ನು ವಹಿಸ್ಕೊಟ್ಟಿದ್ದೀವಿ. ಅದನ್ನು ಪ್ರತಿದಿನ ನಮ್ಮ ಗಾಡಿ ನಮ್ಮ ಊರಾಗ ಹೋಗ್ತೈತೆ ರೀ. ಹೋಗಿ ಕಸ ಕಲೆಕ್ಟ್ ಮಾಡ್ಕೊಂಡು ಬಂದು ಕರ್ಲಿಕ್ಕೆ ಇದನ್ನು ಮಾಡ್ತಾರೆ, ವಿಂಗಡಣೆ ಮಾಡ್ಕೆಲ್ಲಿ ಅವರು ಅದನ್ನು ಸೇಲ್ ಮಾಡ್ಕೊತಾರೆ ರೀ. ಅದ್ರ ನಡಕ್ಕೆ ಸ್ವಲ್ಪ ಅವ್ರದ್ದು ಸಿಬ್ಬಂದಿ ಆರಾಮಿಲ್ಲದ ತೊಂದರೆಯಾಗಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಈಗ ಪುನಃ ಮತ್ತೆ ಪ್ರಾರಂಭ ಮಾಡೇವಿ ರೀ ಸರ್. ಈಗ ಅದನ್ನು ಮತ್ತೆಲ್ಲ ವ್ಯವಸ್ಥಿತವಾಗಿ ಚಾಲೂ ಮಾಡೇವಿ ಸರ್. ಅದನ್ನು ಅಂಗನವಾಡಿದು ಅಂತೂ ಎಲ್ಲ ಕರೆಕ್ಟಾಗಿ ನಾವು ಏನು ಅವ್ರಿಗೆ ಅವಶ್ಯಕತೆ ಅದಾವು ಅವನು ಮಾಡಿಕೊಟ್ಟೇವಿ ರೀ. ಅಂಗನವಾಡಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾವೆ ರೀ ನಮ್ಮಲ್ಲೇ. ಆ ಬಳಿಕ ಕೂಸಿನ ಮನೆಯೂ ನಮ್ಮಲ್ಲಿ ಪ್ರಾರಂಭ ಐತಿ ರೀ, ಚಾಲೂ ಮಾಡೀವಿ, ಪ್ರಾರಂಭ ಐತಿ. ತಾವೇನು ಹೇಳ್ದಂಗೆ ಜನನ ಮರಣ ಉತ್ತಾರ ಇತರೆ ಸವಲತ್ತುಗಳು ನೀನು ಗ್ರಾಮ ಪಂಚಾಯತಿಯಿಂದ ಮಾಡಬೇಕು ಅನ್ನುವಂಥದ್ದು ಐತಿ. ಅದಕ್ಕೆ ನಮ್ಮಲ್ಲೇ ಇದು ಸ್ಟಾಫ್ ಕೊರತೆ ಐತ್ರಿ. ಅದನ್ನು ನೀಗಿಸ್ಕೊಂಡು ಅದು ಕೂಡ ನಾವು ಮುಂದಿನ ಆದ್ಯತೆ ಒಳಗೆ ಇಟ್ಕೊಂಡೀವಿ. ಎಲ್ಲ ಸವಲತ್ತುಗಳನ್ನು ಇಲ್ಲೇ ನಾವು ಪೂರೈಸುವಂಥ ನಿಟ್ಟಿನೊಳಗೂ ಪ್ರಯತ್ನ ಮಾಡತ್ತೀವಿ ರೀ. BSNL ಅಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಐತ್ರಿ ಇಲ್ಲೇ. BSNL cable ಹಾಕ್ಕೊಳಕ್ಕೆ ಮಾಡತ್ತೀವಿ, ಈ ವಾರದಾಗ ಮಾಡಿ ಕೊಡ್ತಾನಂತಾರೆ. ನೆಕ್ಸ್ಟ್ ಆ ಎಲ್ಲ ಸವಲತ್ತುಗಳನ್ನು ನಮ್ಮಲ್ಲೇನ ಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ ಸರ್. ಅದು ಸರ್ ಅದು ಏನು 100 ಸೇವೆಗಳನ್ನು ನಾವು ಕೊಡಬೇಕಾಗೈತಿ, ಆ 100 ಸೇವೆಗಳನ್ನು ನಮ್ಮಲ್ಲಿಂದ ಕೊಡೋ ಪ್ರಯತ್ನ ಮಾಡ್ತೀವಿ ಸರ್. ನನ್ನ ಮಟ್ಟಿಗೆ ನೋಡಿರಿ, ಈಗ ನನಗೆ ಈಗಾಗಲೇ 43 ವರ್ಷ ರನ್ನಿಂಗ್. ಬಟ್ ಅದೇನೋ ಏನೋ ರಕ್ತದ ಗುಣನೋ ಏನೋ ಗೊತ್ತಿಲ್ಲ, ಮುಂಚೆ ಇಂದಾಗಿನೂ ಬಂದುಬಿಟ್ಟತ್ರಿ ಅದು. ಬಟ್ ಜನರಿಗೆ ಹೆಲ್ಪ್ ಮಾಡೋದು ಒಂದೇ ಒಂದು ದೊಡ್ಡ ಸಮಾಧಾನ ರೀ. ಏನು ರೊಕ್ಕ ರೂಪಾಯಿ ಅದು ಅಂತಸ್ತು ಇದು ಯಾವ ಕಡೆ ಸಮಾಧಾನ ತರುವುದಿಲ್ಲ. ಏನೋ ಒಂದು ಯಾರೋ ನಮ್ಮ ಹತ್ರ ಬಂದಾಗ ಅವರಿಗೆ ಸಹಾಯ ಮಾಡೋದು, ಅವ್ರ ಸಮಸ್ಯೆಗೆ ಸ್ಪಂದಿಸುವುದನ್ನು ಒಂದು ದೊಡ್ಡ ಖುಷಿ ತರ್ತೈತಿ. ಸಣ್ಣಂದಿರ್ತರೂ ಆ ಕೆಲಸ ಮಾಡ್ಕೊತ ಬಂದೀವಿ. ಆ ಕೆಲಸವನ್ನು ಮಾಡೋದನ್ನು ನೋಡೇನೆ ನಮ್ಮ ಗ್ರಾಮದ ಜನರು ಇಂಥವ್ರು ಒಬ್ಬರು ಅಧಿಕಾರಕ್ಕೆ ಬಂದರೆ ಇನ್ನೂ ಒಳ್ಳೇದಾಗ್ತೈತೆ ಅನ್ನುವಂಥ ಒಂದು ಆಶಾಭಾವನೆ ಇಟ್ಟುಕೊಂಡು, ನಾನೊಬ್ಬ ಮುಸ್ಲಿಂ ಆಗಿದ್ದರೂ ಕೂಡ ನನ್ನ ಜನರಲ್ಲಲ್ಲೇ ಎರಡನೇ ಬಾರಿಗೂ ಜನರಲ್ಲಲ್ಲೇ ಆ ಕೆಲಸ ಕಾರ್ಯಗಳನ್ನು ನೋಡಿ ಆಯ್ಕೆ ಮಾಡಿದ್ದಾರೆ ಜನ. ಆ ಜನ ಆಯ್ಕೆ ಯಾವ ರೀತಿ ತಮ್ಮ ಒಂದು ಭರವಸೆಯನ್ನು ಇಟ್ಕೊಂಡು ಮಾಡಿದ್ದಾರೆ, ಅದನ್ನು ನಾನು ಅವರ ಭರವಸೆಯನ್ನು ಹುಸಿ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಆದಷ್ಟು ಹೆಚ್ಚಿನ ಒತ್ತು ಕೊಟ್ಟು ಜನರ ಸೇವೆಗೇ ನಮ್ಮ ಹೆಚ್ಚಿನ ಸಮಯವನ್ನು ಕೊಡ್ತಾಯಿದ್ದೀವಿ ಸರ್. ಭಾಳ ಒಳ್ಳೆ ಎಲ್ಲರೂ ಒಳ್ಳೆಯ ಸೌಹಾರ್ದತೆಯಿಂದ ಕೊಡ್ತಾರೆ ರೀ. ಮತ್ತು ನಮ್ಮ ಊರು ಜನರು ಯಾವ ರೀತಿ ನನ್ನ ಒಬ್ಬ ಮುಸ್ಲಿಂ ಅಂದ್ರೂ ವಿಚಾರ ಮಾಡ್ದಂಗೆ ಐತ್ರಿ ವಾತಾವರಣ. ಅದನ್ನು ನಾವು ಹೇಳ್ಬಾರ್ದು ಆ್ಯಕ್ಚುಲಿ, ಬಟ್ ಅದು ಸವಾಲು ಹಿಂಗೈತಿ. ಅದು ವಾತಾವರಣದಲ್ಲಿ ಹಂಗಿದ್ದರೂ ಕೂಡ ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ನಮಗೆ ಆದ್ಯತೆ ಕೊಟ್ಟಾರೆ. ಬಟ್ ಅದೇ ರೀತಿ ಇಲ್ಲಿ ಎರಡು ಗ್ರಾಮಗಳನ್ನು ಸೇರಿಸಿದಾಗ, ಜೋಡಳ್ಳಿ ಅಂತ ಗ್ರಾಮಗಳನ್ನು ಸೇರಿಸಿದಾಗ, ಒಂದು ಅ ವರ್ಗದ ಕೆಟಗೇರಿ ಅಂತ ಬಂದಾಗ ಅವರು ಕೂಡ ಇಲ್ಲಿ ಸಾಕಷ್ಟು ಜನ ಇನ್ನೂ ಇಬ್ಬರು ಇದ್ದರು ರೀ ಮಾಡೋರು, ಇನ್ನೂ ಇಬ್ಬರು ಜನ ಇದ್ದರು ಅಲ್ಲಿ ಅಧ್ಯಕ್ಷ ಆಗುವಂಥ ಅ ವರ್ಗ ಕೆಟಗೇರಿಯಲ್ಲಿ ಬರ್ತಿದ್ದರು. ಅವರೆಲ್ಲರಿಗಿಂತನೂ ಯೋಗ್ಯ ಕೆಲಸಗಾರ ಅದಾನ, ಒಳ್ಳೆಯ ಯುವಕ ಅದಾನ, ಒಳ್ಳೆ ಯೋಗ್ಯ ಕೆಲಸಗಾರ ಅದಾನ, ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಕೆಲಸ ಮಾಡುವಂಥ ಯುವಕ ಅದಾನ. ಹಾಗಾಗಿ ಅವನಿಗೆ ಮಾಡೋಣ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ತಾನು ನನಗೆ ಈ ಜವಾಬ್ದಾರಿಯನ್ನು ಈ ಮೂರು ಊರು ಜನರು ಮತ್ತು ನಮ್ಮ ಉಳಿದ 9 ಜನ ಸದಸ್ಯರು ಕೊಟ್ಟಾರ ಸರ್. ಅವರ ಪ್ರೀತಿಗೆ ಪಾತ್ರರಾಗಿ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾಯಿದ್ದೇನೆ ಮತ್ತು ಅವ್ರದ್ದು ತುಂಬ ಸಹಕಾರವೂ ನಮಗಿದೆ. ಮುಂದೆ ನಾವು ಮುಂದೆ ಬೆಳವಣಿಗೆ ಆಗ್ಬೇಕು. ನಾವು ಯಾವ ರೀತಿ ಏನು ಒಂದು ಶ್ರಮ ವಹಿಸಿ ಈ ಪಂಚಾಯತಿ ಅಭಿವೃದ್ಧಿ ಮಾಡೀವಿ, ಗ್ರಾಮ ಅಭಿವೃದ್ಧಿ ಮಾಡತ್ತೀವಿ, ಇದನ್ನು ತಾವು ಕೂಡ ತಮ್ಮ ಒಂದು ಮೀಡಿಯಾ ಮುಖಾಂತರ ಬೇರೆ ಕಡೆ ತೋರಿಸಿದ್ರೆ ಯಾರು ಈ ರೀತಿ ನಾವು ಮಾಡ್ಬೇಕಲ್ಲ ಅಂತ ಪ್ರಯೋಗದಲ್ಲಿ 10 ಜನ ನೋಡಿ ಒಬ್ರು ಮುಂದೆ ಬಂದ್ರೆ ಅದು ಸಾರ್ಥಕ ಆಗ್ತೈತಿ, ನಾವು ಮಾಡಿದ್ದು ಅವಾಗ ಸಾರ್ಥಕ ಆಗ್ತೈತಿ ಅಂತ ನನ್ನ ಒಂದು ಆಸೆ ಐತಿ ಸರ್.
ಫಸ್ಟಿಗೆ ನಾನು ಒಂದನೇ ವಾರ್ಡಿಗೆ ಮೆಂಬರ್ ಆದ್ನಿ ರೀ. ಮೆಂಬರ್ ಆಗಿಂದ ಮತ್ತು 2023ರಿಂದ ಮತ್ತು ಅಧ್ಯಕ್ಷರಾದೆ. ಅಧ್ಯಕ್ಷರಾಗಿ ಈಗ ಮತ್ತು ಉಪಾಧ್ಯಕ್ಷರಾದ್ವಿ. ಈ ಕಾಮಗಾರಿಕೆವು ಅದು ಇದು ಇವನ್ನೆಲ್ಲ ಇದು ಮಾಡಿ ಇದರ್ಲಿಂದ ಮಾಡಿಸ್ತೇವೆ ರೀ, ಜನರ್ಲಿಂದ. ಏನು NRGದಾತು, ನೀರ್ಗಾವಲಿ ಕಾಮಗಾರಿಕೆ ಆತು, ಇವನ್ನೆಲ್ಲ ನಾವು ಗುತ್ತಿಗೆದಾರನ ಕೊಟ್ಟು ಮಾಡಿಸ್ತೇವೆ. ಯಾವ್ಯಾವ ಮಾಡೇವಂದ್ರೆ ರೀ, ಈ ಹೊಲ್ಯಾನ ಕೆರೆ ಅಂತ ಕಾಮಗಾರಿಕೆದು ಫೆನ್ಸಿಂಗ್ ಅಷ್ಟು ಕಲ್ಲು ಹನ್ಸೋದು ಮಾಡೋದು ಅದು ಮಾಡೇವಿ ರೀ. ಮತ್ತು ಅಲ್ಲಲ್ಲೇ ಓಣಿದು ದೊಡ್ಡ ದೊಡ್ಡ ಕಟ್ಟಡ ಕಾವಲಿ ಎಲ್ಲ ಮಾಡ್ಸೇವಿ. ಮತ್ತು ಇದು ಒಂದನೇ ವಾರ್ಡ್ನೊಳಗನ ನಾವು ಇಬ್ರು ಅದೇವೆ ರೀ. ಇಬ್ಬರೊಳಗೆ ಅವರು ನಾವು ಸಹಭಾಗಿಯಾಗಿ ಅರ್ಧ ಅರ್ಧ ಇದು ಮಾಡಿಕೊಂಡು ಈಗ ಹೊಲದ ಒಡ್ಡು ಹಾಕ್ಸೋದು ಮತ್ತು ನೀರ್ಗಾವಲಿದು ಮಾಡೋದು ಇವೆಲ್ಲ ನಾವು ಮಾಡೇವಿ ರೀ. ಮತ್ತು ಬಿದ್ದಿದ್ದೇವೆ ರೀ. ಮನೆ ಬಿದ್ದರೆ 5-5 ಲಕ್ಷ ಮ್ಯಾಗಿನ ಮನೆ ಹಾಕ್ಸಿಸ್ಯಾರ ರೀ. ಅಗದಿ ಕೇವಲ ಬಡವ್ರಿಗೆ ಹಾಕ್ತೇವೆ ರೀ. ಅಂದ್ರೆ ಈಗ ಬರುವಾಗ ಶ್ರೀಮಂತರು ಲಿಸ್ಟ್ ಬಂದಿದ್ದವು ರೀ, ಅವ್ನ ಕ್ಯಾನ್ಸಲ್ ಮಾಡಿ ಒಂದು 4 ಮನೆ ಹಾಕ್ಯಾರ ರೀ. ಈಗ ಮತ್ತೆ ಊರೊಳಗೆ ಮನೆ ಮಳೆ ಭಾಳ ಆಗಿದ್ದಕ್ಕೆ ಮನೆ ಬಿದ್ದಾವು, ಮನೆಗೆ ಬಂದು ನಮ್ಗೆ ತಿಳ್ಸಾಕತ್ತಾರೆ ರೀ. ನಾವು ಇಲ್ಲ ಆದಷ್ಟು ಲಿಸ್ಟ್ ಮಾಡಿ ತಲಾಟೆ ಅವ್ರಿಗೆ ಫೋಟೋ ಹೊಡ್ಕೊಂಡು ಅವ್ನ ಲಿಸ್ಟ್ ಮಾಡಿ ಹಾಕ್ತೇವಮ್ಮ, ಕೇವಲ ಬಡವ್ರಿಗೆ ಹಾಕ್ತೇವೆ, ನಿಮ್ಗೆ ಹಾಕ್ತೇವೆ ಅಂತ ಅಂದೇವ್ರಿ. ಅಂದ್ರೆ ಶ್ರೀಮಂತ್ರಿಗೆ ಹಾಕೋದು ಬೇಡ, ಯಾಕೆ ಅವರು ಬಿಲ್ಡಿಂಗ್ ಇರ್ತಾವೆ, ಕಾರ್ ಇರ್ತಾವೆ, ಟ್ಯಾಕ್ಟ್ರ್ ಇರ್ತಾವೆ. ಕೇವಲ ಬಡವ್ರಿಗೆ ಹಾಕಿದ್ರೆ 4 ಮಂದಿ ನಮಗೂ ಒಳ್ಳೇದು ಅಂತಾರೆ, ಅವ್ರಿಗೆ ಒಳ್ಳೇದಾಕತಿ. ಇಂಥ ಗೌಡ್ ಶಾನಿ ಹಿಂಗೆ ಮೆಂಬರ್ಕಿದ್ದಾಗ ಇಂಥವೆಲ್ಲ ಮಾಡಿದ್ಲು ಅನ್ನುವಂಥದ್ದು ಒಂದು ಹೆಸರು ಪಡ್ಕೋಬೇಕಂತ ಇದನ್ನೆಲ್ಲ ಮಾಡಾಕತ್ತೀವಿ ನೋಡಿರಿ. ನಾವೇನು ದುಡ್ಡು ಇದು ರೊಕ್ಕ ರೂಪಾಯಿ ಏನು ಗಳಿಸಿಲ್ಲ ನಮ್ಮ ಮಕ್ಳು, ಬರೀ ಜನರನ್ನಷ್ಟೇ ಗಳಿಸಿ ಇದನ್ನೆಲ್ಲ ಮಾಡ್ಯಾರ ನೋಡಿರಿ ಮಕ್ಳು ಮುಂದೆ ನಿಂತು. ಮತ್ತು ಕನ್ನಡ ಶಾಲೆ ಮಾಡ್ಸ್ಯಾರ ರೀ. ಇಡೀ ಪಂಚಾಯತಿ ತಾಲೂಕು ಮಟ್ಟಕ್ಕನ 1ನೇ ನಂಬರ್ ಬಂತು ರೀ ನಮ್ಮದು. ಮತ್ತು ಧಾರವಾಡದೊಳಗೆ ಮೇಡಮ್ಮವ್ರು ನಮ್ಮನ್ನು ಕರ್ಯಾಕೆ ಕಳಿಸಿ ಅವ್ನ ಪೋಸ್ಟರ್ ಮಾಡಿಸಿ ತಾಲೂಕಿಗೇನ ಹಚ್ಚಿಸಿದ್ಲು ರೀ. ನಮ್ದು ಇದು ಏನೇನು ಮಾಡೀವಿ ಅನ್ನೋದು ಪೋಸ್ಟರ್ ಐತ್ರಿ ಅದು. ಆ ಪೋಸ್ಟರ್ ಮಾಡಿಸಿ ನಾವು ಮಾಡಿದ್ದನ್ನು ಎಲ್ಲ ನಿಲ್ಲಿಸಿ ಫೋಟೋ ಹೊಡ್ಕೊಂಡು ಎಲ್ಲ ಎಲ್ಲರೂ ಒಕ್ಕಟ್ಟಾಗೆ ಮಾಡೇವ್ರಿ. ಅಂದ್ರೆ ಒಬ್ಬರ ಇದನ್ನ ಇಲ್ಲದ ಇಷ್ಟು ಮುಂದೆ ಬೆಳೀತಿದ್ದಿಲ್ಲ ರೀ. ಈಗ 10 ಮಂದಿ ಒಕ್ಕಟ್ಟಾಗ್ಯೇವ ಅಂತನ ಈ ಪಂಚಾಯತಿ ಇಷ್ಟು ಮುಂದೆ ಬಂತು. ಇಡೀ ನಮ್ಮ ತಾಲೂಕಿನೊಳಗನ ನಮ್ಮ ಪಂಚಾಯತಿ ನೋಡುವಂಥದ್ದು ಆಗೈತ್ರಿ. ಈಗ ನಮ್ಮ ಜೋಡಳ್ಳಿ ದೇವಲಿಂಗಕೊಪ್ಪ ಊರೊಳಗನ ಅಂದ್ರೆ ದಾಸನೂರು ಜೋಡಳ್ಳಿ ಕೂಡಿದ್ದಕ್ಕೆ ಜೋಡಳ್ಳಿ ಅಂತಾರೆ. ದೇವಲಿಂಗಕೊಪ್ಪ ಎರಡು ಊರು ಕೂಡಿದ್ದಕ್ಕೆ ಈ ದೇವಲಿಂಗಕೊಪ್ಪ 3 ಊರು ಸೇರಿ ಒಂದು ಪಂಚಾಯತಿ ಆಗೈತ್ರಿ. ಜಮ್ಯಾಳ, ದಾಸನೂರು, ಜೋಡಳ್ಳಿ. ಜೋಡಳ್ಳಿ ಹೋಗಿ ಇದು ಕೌನ್ಸ್ನೊಳಗೆ ದೇವಲಿಂಗಕೊಪ್ಪ ಅಂತ ಇದು ಮಾಡೈತ್ರಿ. ಕಾಗದ ಪತ್ರದಾಗೆಲ್ಲ ದೇವಲಿಂಗಕೊಪ್ಪನ ಅಂತ ಇರ್ತಾವೆ. ಕರೆದು ಕರೆದು ಜನರಿಗೆ ಜೋಡಳ್ಳಿ ಅಂತ ಇದು ಆಗೈತೆ ನೋಡ್ರಿ. ಎಲ್ಲ ಕರೆಕ್ಟ್ ಆಗೈತಿ.
ನನ್ನ ಹೆಸರು ನಾಗರಾಜ್ ಗಿರಪ್ಪನವ್ರು ಅಂತ, ನಾಗರಾಜ್ ತಿರ್ಕಪ್ಪ ಗಿರಪ್ಪನವ್ರು ಅಂತ. ಕಳೆದ ಜುಲೈದಿಂದ ನಾನಿಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಫಸ್ಟು ನಾನು ಬಂದಾಗ ಇದು ರಿನೋವೇಷನ್ ಇರಲಿಲ್ಲ. ನಂತರ ಇದನ್ನೆಲ್ಲ ನಮ್ಮ ಕಮಿಟಿಯವರು ನಾವೆಲ್ಲ ಸೇರಿ ಒಂದು ಅಮೃತ ಗ್ರಾಮ ಯೋಜನೆ ಒಳಗೆ ಸ್ವಲ್ಪ ಅಮೌಂಟನ್ನು ರಿಸರ್ವ್ ಮಾಡಿಕೊಂಡು, 15 ಫೈನಾನ್ಸಲ್ಲಿ ಸಮ್ ಅಮೌಂಟ್ ರಿಸರ್ವ್ ಮಾಡಿಕೊಂಡು, ಟ್ಯಾಕ್ಸಲ್ಲಿ ಸ್ವಲ್ಪ ಅಮೌಂಟ್ ರಿಸರ್ವ್ ಮಾಡಿಕೊಂಡು ಈ ಒಂದು ಅಭಿವೃದ್ಧಿ ಕಾರ್ಯವನ್ನು ನಾವು ಕ್ರಿಯಾ ಯೋಜನೆ ಒಂದು ತಯಾರಿಸಿ, ಅದು ಮೇಲಾಧಿಕಾರಿಗಳಿಂದ, ಸಕ್ಷಮ ಪ್ರಾಧಿಕಾರದಿಂದ ಅದನ್ನು ಅನುಮೋದನೆ ಪಡ್ಕೊಂಡು ಕಮಿಟಿ ಒಳಗೆ ಅದನ್ನೆಲ್ಲಾನು ನಾವು ಅವರೆಲ್ಲ ಚರ್ಚಿಸಿ ಈ ಒಂದು ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕಂತ ಒಂದು ನಾವು ಪೂರ್ವಯೋಜಿತ ಒಂದು ನಿರ್ಧಾರವನ್ನು ಮಾಡಿಕೊಂಡು ಒಂದು ಸಮರ್ಪಕವಾಗಿ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ನಾವು ಇಷ್ಟೆಲ್ಲ ಪ್ಲ್ಯಾನ್ ಒಂದ್ರ ಮೇಲೆ ಒಂದು, ಒಂದರ ನಂತರ ಒಂದು ಯಾವ ರೀತಿ ಮಾಡಿದ್ರೆ ನಾವು ಅಭಿವೃದ್ಧಿ ಆಗ್ತತೆ ಮತ್ತು ನಮ್ದೊಂದು ಡಿಫ್ರೆಂಟಾಗಿ ಕಾಣ್ತೈತೆ ಅಂತಂದು ನಾವು ನೋಡಿಕೊಂಡು ಒಂದು ಹಲವಾರು ಗ್ರಾಮ ಪಂಚಾಯತಿಗಳ ಒಂದು ನಾವು ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಿಸ್ಟಮನ್ನು ಮತ್ತು ನಾವು ಏನು ಮಾಡ್ಬೇಕಂತ ನಾವೆಲ್ಲ ಹೊಸದಾಗಿ ಮಾಡ್ಬೇಕಂತ ಮಾಡಿ ಡಿಸ್ಕಷನ್ ಮಾಡಿಕೊಂಡು ಈ ಒಂದು ಅಚ್ಚುಕಟ್ಟಾಗಿ ನಾವು ಒಂದು ಸಿಬ್ಬಂದಿ ವಿಭಾಗವನ್ನು ಬೇರೆ ಮತ್ತು ಆಡಳಿತ ಮಂಡಳಿ ಅಂತ ಒಂದು ಸಪ್ರೇಟ್ ವಿಭಾಗಗಳನ್ನು ಮಾಡಿಕೊಂಡು ನಾವು ಇಷ್ಟೆಲ್ಲ ಮಾಡಿದ್ದೀವಿ. ಇದರ ಜೊತೆಗೆ ಸಮಗ್ರ ಈ ನಮ್ಮ ದೇವಲಿಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 3 ಗ್ರಾಮಗಳು ಬರ್ತಾ ಇದ್ದೀವಿ. ಒಂದು ದೇವಲಿಕೊಪ್ಪ, ಒಂದು ದಾಸ್ಟೂರು ಮತ್ತು ಒಂದು ಜಮ್ಯಾಳ ಅಂತ. 3 ಗ್ರಾಮದ ಒಂದು ರೈತರಿಗೆ ಅನುಕೂಲವಾಗುವಂಥ ಕಾರ್ಯಗಳನ್ನು ಹಾಗೂ ಜನರಿಗೆ ಮುಟ್ಟುವಂಥ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅವರಿಗೆ ಮುಟ್ಟುವಂತೆ ನಾವು ಮತ್ತು ಈ ನಮ್ಮ ಆಯ್ಕೆಯಾಗಿರುವಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಯೋಜನೆಗಳನ್ನು ಸಮರ್ಪಕವಾಗಿ ರೈತರಿಗೆ ಅಥವಾ ಊರಿನ ಸಮಗ್ರ ನಾಗರಿಕರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಏನು ಮಾಡಬೇಕು, ಆರೋಗ್ಯದ ಯೋಜನೆಗಳನ್ನು ಮತ್ತು ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಯಾವ ರೀತಿಯಾಗಿ ನಾವು ಸಮರ್ಪಕವಾಗಿ ಯೋಜನೆಗಳನ್ನು ಮಾಡ್ಬೇಕಂತ ಅಚ್ಚುಕಟ್ಟಾಗಿ ಈ ಒಂದು ಎಲ್ಲ ಯೋಜನೆಗಳನ್ನು ಆಸ್ ಪರ್ ಕ್ರಿಯಾ ಯೋಜನೆಗಳನ್ನು ತಯಾರಿಸಿ ಪೂರ್ವಯೋಜಿತ ಗ್ರಾಮ ಸಭೆಯಲ್ಲಿ ಜನರ ಬೇಡಿಕೆಗಳನ್ನು ತಿಳ್ಕೊಂಡು ಆಮೇಲೆ ಅದನ್ನು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಯಾವುದನ್ನ ಆದ್ಯತೆ ಪ್ರಕಾರ ಪ್ರಥಮವಾಗಿ ನಾವು ಮಾಡ್ಬೇಕನ್ನೋದನ್ನ ಸಭೆಯಲ್ಲಿ ಚರ್ಚಿಸಿ ಅದನ್ನು ಅನುಮೋದನೆ ಪಡ್ಕೊಂಡು ಈ ಒಂದು ಸಮಗ್ರ 3 ಗ್ರಾಮಗಳ ಅಭಿವೃದ್ಧಿಗೆ ನಾವು ಮತ್ತು ನಮ್ಮ ಚುನಾಯಿತ ಸದಸ್ಯರೆಲ್ಲರ ಒಂದು ಸಹಕಾರದಿಂದ ಈ ಒಂದು ಅಭಿವೃದ್ಧಿ ಕಾರ್ಯಗಳು ಆಗ್ಲಿಕ್ಕೆ ಇಷ್ಟೆಲ್ಲ ಸಾರ್ಥಕವಾಯಿತು ಅಂತ ನಾನು ಹೇಳಲು ತಮಗೆ ಇಚ್ಛೆ ಪಡ್ತೇನೆ.
ಕಾಂಕ್ರೀಟ್ ರಸ್ತೆ ಮಾಡೇವ್ರಿ. ಎಲ್ಲ ಒಳಚರಂಡಿ ವ್ಯವಸ್ಥೆ, ಒಳ್ಳೆ ನೀರಿಂದ ವ್ಯವಸ್ಥೆ ಮಾಡೇವಿ. ಒಳ್ಳೆ ಸ್ವಚ್ಛತೆ ಕಾಪಾಡ್ಕೊಂಡು ಎಲ್ಲ ಸ್ಕೂಲ್ಗಳದ್ದು ವ್ಯವಸ್ಥಿತವಾಗಿ ಮಾಡ್ಯಾವ ಸರ. ನೀವು ಹೋಗಿ ನೋಡ್ಕೊಳ್ಬೋದು. ಒಟ್ಟು ಒಳ್ಳೆ ಕೆಲಸ ಮಾಡೇವ್ರಿ.
ಕಾಳಪ್ಪ ಚೆನ್ನಪ್ಪ ಬಡಿಗೇರ. ನಾನು ದೇವಲಿಂಗಕೊಪ್ಪದ 2ನೇ ವಾರ್ಡ್ನಿಂದ ಆರಿಸಿ ಬಂದೀವಿ. ಅಲ್ಲೇ ಒಂದಿಷ್ಟು ಕೆಲಸಗಳನ್ನು ಮಾಡೀವಿ. ಒಂದೆರಡು ಸೀಡಿ ಕಟ್ಸೀವಿ, ರೋಡ್ ಕಾಂಕ್ರೀಟ್ ಇದನ್ನು ಕಡಿ ಮುರು ಮಾಡೀವಿ.
ನನ್ನ ಹೆಸರು 2ನೇ ವಾರ್ಡ್ಲಿಂದ ಹರೀಶ್. ಕೆಲಸ ಇಲ್ಲಿ ಪಂಚಾಯತಿ ಮುಂದೆ ಪ್ಯೂವರ್ಸ್ ಕಂಪೌಂಡ್ ಕೆಲಸ ಅದೆಲ್ಲ ಮಾಡಿ.
ನನ್ನ ಹೆಸರು ಅಶೋಕ್ ಬಸಪ್ಪ ಉಣ್ಕಲ್ ಅಂತೇಳಿ, ದಾಸನೂರು ವಾರ್ಡ್ನಿಂದ ಆರಿಸ್ಕೊಂಡ್ಬಂದೆ.
ನನ್ನ ಹೆಸರು ಲಲಿತಾ ಹನುಮಂತಪ್ಪ ಕಾಲ್ವಾಡ್ ಅಂತೇಳಿ. ನಾನು ಜಮ್ಮೆಹಾಳದಿಂದ ರೀ, 4ನೇ ವಾರ್ಡಿಂದ ಆರಿಸ್ಕೊಂಡೆ.